ಮಾನ್ಯ ಅಧ್ಯಕ್ಷರೇ, ಈಗ
ಕೋರಂ ಕಡಿಮೆ ಆದಾಗ ಜೆಡಿಎಸ್ ಕೇಳಲ್ವಾ ಕೇಳಿ ಸರ್.
ಪ್ರಕಾಶ್ ಕೂತ್ಕೊಳ್ಳಿ.
ಕೋರಂ ಏನಾದ್ರು ಕಡಿಮೆ ಆದ್ರೆ ಜೆಡಿಎಸ್ ಮತ್ತೆ ಕೇಳಲ್ವಾ ತಾವು ಅಂತ ಕೇಳ್ತೀನಿ.
ಯಾರು? ಇಲ್ಲ ಇಲ್ಲ, ನಾವು ಮತ್ತೆ ನೀವು ಬಿಜೆಪಿ ಯಾವಾಗ ಸೇರ್ಕೊಂಡ್ರಿ,
ಸರ್, ನಾವು ಓದ್ ತಗೊಂಡಾಗ, ಶಾಸಕರಾಗಿ ಓದ್ ತಗೊಂಡಾಗ ಸರ್, ಶಾಸಕರಾಗಿ ಓದ್
ಬಿಜೆಪಿ ಸೇರ್ಕೊಂಡ್ಮೇಲೆ ನೀವೊಂಥರ ಅಸ್ಪೃಶ್ಯ ಥರ ಆಗ್ಬಿಟ್ಟಿದ್ದೀರಿ.
ಸಿದ್ಧಾಂತ ನಮ್ಮ ಹತ್ರ ಇದೆ, ಹೊಂದಾಣಿಕೆ ಇದೆ.
ನಿಮ್ಗೆ ಯಾವ ಸಿದ್ಧಾಂತ ಇಲ್ಲ.
ನಮ್ಮ ಸಿದ್ಧಾಂತ ಜೆಡಿಎಸ್ ನಮ್ದು ಇದ್ದೇ ಇದೆ.
ಕೂತ್ಕೊಳ್ರಿ ಬಾಬು, ನಿಮ್ಗೆ ಗೊತ್ತಿಲ್ಲ. ನಾನು ಪಕ್ಷ ಜನತಾ ಜೆಡಿಎಸ್ ಪಕ್ಷ ಕಟ್ಟಿದವನು, ನಾನು ಚೇರ್ಮನ್ ಆದವನು, ನಾನೇ ಇಲ್ಲಿ ನೀವು ಆ ಪಕ್ಷ ಎಕ್ಸ್ಪೆಲ್ ಮಾಡಿದ್ರು ಅಂತ ಬಂದ್ಬಿಟ್ಟು ಇಲ್ಲಿ ಕಾಂಗ್ರೆಸ್ ಸೇರ್ಕೊಂಡಿದ್ದೀನಿ. ನೀವು ಎಲ್ಲಿ, ನೀವು ನೋಡಿ ಯಾಕೆ ನಿಮ್ಗೆ ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ಅಧ್ಯಕ್ಷನಾಗಿರುವಾಗ 59 ಸ್ಥಾನ ಗೆಲ್ತು ಜೆಡಿಎಸ್. ಅದಾದಮೇಲೆ ಈಗ ಎಷ್ಟಿದ್ದೀರಿ? 18, 18ಕ್ಕೆ ಬಂದಿದ್ದೀರಿ. ಮುಂದಿನ ಸಾರಿ 2 3 ಅದಾದರೂ ಆಗ್ಬೋದು, ಮರ್ಜ್ ಆದರೆ ಆಗ್ಬೋದು, ಬಿಜೆಪಿ ಜೊತೆ ಮರ್ಜ್ ಆದರೂ ಆಗ್ಬೋದು. ಇದು ಈಗ ಅಲಯನ್ಸ್ ಮಾಡ್ಕೊಂಡಿದ್ದೀರಿ. ಯಾಕಂತಂದರೆ ನಿಮ್ಮಲ್ಲಿ ಅನೇಕ ಜನ ಪಾಪ ಪಕ್ಷದಲ್ಲಿ ಉಳಿಬೇಕೋ ಬೇಡವೋ ಅಂತಕ್ಕಂಥ ಗೊಂದಲದಲ್ಲಿದ್ದರು. ಆ ಗೊಂದಲ ನಿವಾರಣೆ ಮಾಡೋಕ್ಕೋಸ್ಕರ ಅವ್ರ ಜೊತೆ ಸೇರ್ಕೊಂಡಿದ್ದೀರಿ. ಮರ್ಜ್ ಮಾಡ್ಕೊಳ್ಬಿಡಿ ಸುಮ್ಮನೆ. ಏ ಬಾಬು, ನೀನು ಸಲಹೆ ಮಾಡು ದೇವೇಗೌಡರಿಗೆ. ಲೀಡರ್ ಆಫ್ the ಈಗ
ಮಾನ್ಯ ಅಧ್ಯಕ್ಷರೇ, ಒಂದು ನಿಮಿಷ. ಮಾನ್ಯ ಅಧ್ಯಕ್ಷರೇ, ಮೊನ್ನೆ
ಫ್ಲೋರ್ ಲೀಡರ್ ಅಲ್ಲ, ಫ್ಲೋರ್ ಲೀಡರ್ ಅಲ್ಲ
ಈ ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯಲ್ಲಿ 143 ಕ್ಷೇತ್ರದಲ್ಲಿ NDA ಅಭ್ಯರ್ಥಿಗಳಿಗೆ ಮೆಜಾರಿಟಿ ಬಂದಿದೆ.
ಯಾರಿವ?
ಆಯ್ತು, ಈಗ ಅದು ಬೇರೆ ನೋಡಿ ನೋಡಿ ಆಯ್ತು, ಸುಮ್ಮನೆ ಇದನ್ನೆಲ್ಲ ಯಾಕೆ ಚರ್ಚೆ ಮಾಡ್ತೀರಿ ಈಗ?
ಈ ರಾಜ್ಯದಲ್ಲಿ 136 ಸೀಟು ಕಾಂಗ್ರೆಸ್ ಪಕ್ಷ ಬಂದಿರೋದು ಒಪ್ಕೊಳ್ಳೋಣ. ಈಗ JDS ಬಗ್ಗೆ ಈಗ ಮಾನ್ಯ ಮುಖ್ಯಮಂತ್ರಿಗಳು JDS ಪಕ್ಷದಲ್ಲಿ ಬೆಳೆದಂಥವ್ರು.
ಆಯ್ತು ಶಿವನಿಗೆ ನೋಡಿ. ಹೌದು ಸದಸ್ಯರೇ, ರವಿಕುಮಾರ್
ಈಗ ಅವರು ರಾಷ್ಟ್ರದ ಹಿಂದುಳಿದಿರ್ತಕ್ಕಂಥ ನಾಯಕರು.
ಅಧ್ಯಕ್ಷರೇ, ಮಾತಾಡಕ್ ಕೊಡಿ.
ರವಿಕುಮಾರ್ ಅವರೇ, ಇಲ್ಲೆಲ್ಲ ರವಿಕುಮಾರ್ ಇಲ್ಲಿ ಕೂತ್ಕೊಳ್ಳಿ.
ಅವ್ರು ಬೇರೆ ರಾಜ್ಯಗಳಲ್ಲಿ ಹೋಗಿ ಕಾಂಗ್ರೆಸ್ ಪಕ್ಷನ ಕಟ್ಟಿದ್ರೆ ನಾವು ಒಪ್ಕೊಂತೀರಿ.
ಇಲ್ಲಿ ಎಲ್ಲ ರಾಜ್ಯಕ್ಕೆ ವಿಶ್ಲೇಷಣಕಾರ ಇರುವವರು ಮಾತಾಡಿದ್ರೆ ಆಯ್ತು ಆಯ್ತು ಆಯ್ತು.
ಅಲ್ಲ ಅಧ್ಯಕ್ಷರೇ, ನಮ್ಮ ಪಕ್ಷನ ಕಡೆಗಣಿಸೋ ಮಾತುಗಳು ಮಾತಾಡಬಾರ್ದು.
ಈಗ ಚರ್ಚೆ, ರಾಜಕೀಯ ಚರ್ಚೆ, ಇಲೆಕ್ಷನ್ ಚರ್ಚೆ ಬೇಡ, ಇಲ್ಲಿ ಚರ್ಚೆ ಬೇಡ.
ಸಂಸದಲ್ಲಿ ನಮ್ಮ ಪಕ್ಷನ ಕಡೆಗಣಿಸತಕ್ಕಂಥ ಮಾತಾಡಬಾರ್ದು.
ಈಗ ಇದಕ್ಕೆ ಸಂಬಂಧ, ಅಭಿವೃದ್ಧಿ ಸಂಬಂಧ ಉತ್ತರ ಕೊಡ್ತಾ ಇದ್ದಾರೆ. ಆಯ್ತು, ಹೊರಗೆ ಭಾಷಣ ಮಾಡಿ, ಇಲ್ಲಿ ಅಲ್ಲ. ಆಯ್ತು ಕೂತ್ಕೊಳ್ಳಿ, ಆಯ್ತು ಕೂತ್ಕೊಳ್ಳಿ. ಈಗ ಉತ್ತರ ಕೊಡ್ಬೇಕು ಮುಖ್ಯಮಂತ್ರಿಗಳು. ಆಯ್ತು ಕೂತ್ಕೊಳ್ಳಿ. ಈಗ ನೀವು ಫಸ್ಟ್ ಟೈಮ್ ಬಂದಿದ್ದೀರಿ, ಯಾಕೆ ಈ ರೀತಿ ಮಾಡ್ತೀರಿ? ಕೂತ್ಕೊಳ್ಳಿ. ಆಯ್ತು, ಗೊತ್ತಾಯ್ತು ಈಗ. ಆಯ್ತು ಸರಿ, ರಾಜ್ಯಕ್ಕೆ ನೋವನ್ನೆಲ್ಲ ಸಹಿಸಿಕೊಳ್ಳೋ ಶಕ್ತಿ ಬೇಕು, ಕೂತ್ಕೊಳ್ಳಿ.
ಅಧ್ಯಕ್ಷರೇ, ಈಗ ಅಭಿವೃದ್ಧಿ ಬಗ್ಗೆ ಚರ್ಚೆ ನಡೀತಾ ಇದೆ, ಬೇಡ.
ಆಯ್ತು.
ಈಗ ಸಿದ್ದರಾಮಣ್ಣವರು ಅದು ತಿರುಗ ಸುತ್ತಿಸ್ತಾವ್ರು, ಊರೆಲ್ಲ ಸುತ್ತಿಸ್ತಾರೆ.
ಇಲ್ಲ, ನಾವು ಡೆವಲಪ್ಮೆಂಟ್ ಬಗ್ಗೆ ಸಂಬಂಧ ಉತ್ತರ
ದಯವಿಟ್ಟು ಬೇಡ. ಈಗ ಅಧಿಕಾರಕ್ಕೆ ಬರೋದು ಅವ್ರ ಕೈಯಲ್ಲೂ ಇಲ್ಲ, ನಮ್ಮ ಕೈಯಲ್ಲೂ ಇಲ್ಲ, ಭಗವಂತನ ಕೈಯಲ್ಲೈತೆ.
ಭಗವಂತ ಎಲ್ಲ ಜನಗಳ ಕೈನಲ್ಲಿ.
ಆ ಭಗವಂತ ಈ ರಾಜ್ಯದ ಜನ, ಭಗವಂತ ಈ ರಾಜ್ಯದ ಜನ, ಜನತಾ ಜನಾರ್ದನ.
ಆಶೀರ್ವಾದ ಬೇಕು ಭಗವಂತ ಒಂದು.
ಇದೇ ಸಿದ್ದರಾಮಯ್ಯನವರು 2017 ಮುಂದಿನ ಸರಿನೂ ಕಾಂಗ್ರೆಸ್ಸೇ ಬರೋದು, ಕಾಂಗ್ರೆಸ್ಸೇ ಅಂದ್ರು, ಬರಲೇ ಇಲ್ಲ. ಅದಕ್ಕೆ ಕಳೆದ 30 ವರ್ಷದ ಇತಿಹಾಸ ನೋಡಿ, ರಿಪೀಟೇ ಆಗಿಲ್ಲ, ರಿಪೀಟೇ ಆಗಿಲ್ಲ, ಯಾರೂ ರಿಪೀಟ್ ಆಗಿಲ್ಲ. ಅದರಿಂದ ಯಾರು ಪರ್ಮನೆಂಟ್ ಅಲ್ಲ,
ಈ ಸರಿ ಆಗ್ತದೆ ಬಿಡಿ, ಈ ಸರಿ ಆಗ್ತದೆ.
ಆಯ್ತು,
ಯಾರು ಪರ್ಮನೆಂಟ್ ಅಲ್ಲ. ಅವತ್ತಿನ ಸನ್ನಿವೇಶ, ಅವತ್ತಿನ ವಾತಾವರಣ, ಅವತ್ತಿನ ಜನಗಳ ಮೂಡು, ಅವತ್ತು ಜನಾರ್ದನ ಹೇಳಿದ್ರಲ್ಲ, MP ಎಲೆಕ್ಷನಲ್ಲೇ ಒಂಥರ ರಿಸಲ್ಟ್ ಬಂತು, MLA ಎಲೆಕ್ಷನಲ್ಲೇ ಒಂಥರ ರಿಸಲ್ಟ್ ಬಂತು. ಅದರಿಂದ ಅವತ್ತಿಗೆ ಕಾಯೋಣ, ಆ ಥರ ಬೇಡ.
ಓಕೆ
ಅಷ್ಟರಲ್ಲೇನೋ ನಿಮ್ಮ ಭಯ ಇದ್ದರೆ, ಸರ್ಕಾರ ಬಿದ್ದೋತತೆ ಅಂತ ಭಯ ಇದ್ದರೆ ನಾವೇನಾನ ಮಾತಾಡೋಣ.
ಓಕೆ.
ಅವರು 136 ಇದ್ದಾರೆ, ಅವ್ರಿಗೇನೋ ಭಯ ಇರ್ಬೇಕು, ಏನು ಸರ್ಕಾರ ಬಿದ್ದೋಗ್ಬಿಡುತ್ತೆ, ಯಾರೋ ನಾವು BJP ಬಂದ್ಬಿಡ್ತಾರೆ ಅಂತ ಏನೋ ಭಯ ಇದ್ದರೆ ನೀವು ಮಾತಾಡಿ
ಅವರೇ
ಸದ್ಯಕ್ಕೆ ನಿಮಗ್ ಭಯ ಇದೆ, ನೆಕ್ಸ್ಟ್
ಅಶೋಕರ್
ಈಗ ರಾಜಕೀಯ ಚರ್ಚೆ ಮಾಡಬೇಡಿ, ಯತ್ನ
ಗೆಲ್ತೀನೋ ಇಲ್ವೋ ಅಂತ, ಬೇರೆಯವ್ರಿಗೆ ಏನಿಲ್ಲ.
ಅಧ್ಯಕ್ಷರೇ, ಈಗ
ಉತ್ತರ ಕೊಡ್ಲಿ.
ನಾ
ಮುಖ್ಯಮಂತ್ರಿಗಳು ಹೇಳ್ಬೇಕು, ಈ ಪೂರ್ಣ 5 ವರ್ಷ ನೀವೇ ಮುಖ್ಯಮಂತ್ರಿ ಇರ್ತೀರೋ
ರಾಜಕೀಯ
ಏ ಕೂತ್ಕೊಳ್ಳಿ ಕೂತ್ಕೊಳ್ಳಪ್ಪ
ಇಲ್ಲೋ
ಚರ್ಚೆ ಬೇಡದು, ರಿಪ್ಲೈ ಟೈಮ್.
ಯತ್ನಾಳ್,
ಅದನ್ನ ಹೇಳ್ಬೇಕು.
ಕೂತ್ಕೊಳ್ಳಿ ಕೂತ್ಕೊಳ್ಳಿ ಯತ್ನಾಳ್. ಈಗ ಮಾನ್ಯ ಸಭಾಧ್ಯಕ್ಷರೇ, ಅಶೋಕ್ ಅವರು ಒಂದು ಮಾತು ಹೇಳಿದ್ದಾರೆ, ನಮಗೆ ಭಯ ಇದೆ ಅಂತ. ನಮಗೆ ಯಾವ ಭಯ ಏನಿಲ್ಲ. 141 ಜನ ಸದಸ್ಯರು ಇರ್ತಕ್ಕಂಥ 141, ನಿಮ್ಮಲ್ಲಿ 2 ಕಮ್ಮಿ ಆಯಿತು ಈಗ. ಮೂರು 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 ಕಡಿಮೆ ಅದು. ನಿಮಗೆ ಆ ಭಯ ಇರಬೇಕು ಅಷ್ಟೇ.
ಸರ್. ತಿರ್ಗಿ ಯಾಕೋ ಅಲ್ಲಿ ಹೋದ್ ನಿಮ್ಮಲ್ಲಿ 16 ಜನ ಕಡಿಮೆ ಆದರು, ನಮ್ಮಲ್ಲಿ 3 ಜನ ಕಡಿಮೆ ಆದರು, ನಿಮ್ಮಲ್ಲಿ 16 ಜನ ಕಡಿಮೆ ಆದ್ರಲ್ಲ ಸರ್. ನಾವು ಸರ್ಕಾರ ಮಾಡಿದಾಗ 16 ಜನ ಎಲ್ಲ
ಎಲ್ಲಿ 16 ಎಲ್ಲಿ?
ಅಲ್ಲ, ಅದು ಬಿಟ್ಟು ನಿಮಗೆ ಗೆಲ್ಲೋ ಶಕ್ತಿ ಇಲ್ವಲ್ಲ, 115 ಗೆಲ್ಲೋ
ಬಾಂಬೆಗೆ ಹೋಗಿದ್ರಲ್ಲ, ಅವಾಗ 16 ಜನ ನಿಮ್ಮ
ನಾವು
ಶಕ್ತಿ ಇಲ್ಲ.
ಕಾಂಗ್ರೆಸ್ಸವರು
ಖರೀದಿ ಮಾಡಿ.
ಬರೀ ಇಂಥದ್ದು ಮಾಡೇ ಅಧಿಕಾರ
ಪಾರ್ಟಿ ಬಿಟ್ಟು ಹೋಗಿದ್ದು ಕಾಂಗ್ರೆಸ್ ಅವರು.
ಹೆಚ್ಚಾಯ್ತೀವಿ ಹೊರತು ಕಡಿಮೆ ಆಗಲ್ಲ.
ಬರೋ ಪ್ರಯತ್ನ ಮಾಡ್ತಾ ಇದ್ದೀರಾ.
ಮತ್ತೆ ಮತ್ತೆ ರಾಜಣ್ಣ ಕ್ರಾಂತಿ ಕ್ರಾಂತಿ ನವೆಂಬರ್ ಕ್ರಾಂತಿ ಅಂತಾನೆ ಅವ್ರೆ.
ನಂಬರ್ 1. ನಂಬರ್ 2,
ಈ ಪತ್ರಿಕೆಯವರು ಬಿಡಲ್ಲ, ಯಾಕೆ ನವೆಂಬರ್ ಅದೇನಾಗ್ತದ ನೋಡೋಣ. ನಾವು we are waiting for November, we are waiting for November.
ಈಗ ರಾಜಕೀಯ ಉತ್ತರ ಬರಲಿ, ಡೆವಲಪ್
ಅಲ್ಲಿವರೆಗೂ ನಾವೇನು ಮಾತಾಡಲ್ಲ.
ಈಗ ಮಾನ್ಯ
ಅವ್ರು ತಗೊಂಡೋಗ್ತಾರೆ.
ಆಯ್ತು.
ಅಧ್ಯಕ್ಷರೇ, 11 ವರ್ಷಗಳ ಕಾಲ ಇವರು ಬಿಜೆಪಿಯವರು ಅಧಿಕಾರದಲ್ಲಿದ್ದರು. 2006ರಿಂದ ಸಮ್ಮಿಶ್ರ ಸರ್ಕಾರ ಆಯಿತು, ಅದರಲ್ಲೂ ಪಾರ್ಟ್ನರ್ ಆಗಿದ್ರು ನೀವು. 2020 ಮಂತ್ಸ್ ಅಂತ ಆಗಿತ್ತು. ಆಮೇಲೆ 2008ರಲ್ಲಿ ನಿಮಗೆ ಜನ ಆಶೀರ್ವಾದ ಮಾಡಲಿಲ್ಲ. ಮಾಡಿದ್ರ? 113 ಜನ ಗೆದ್ರ ನೀವು? ಗೆಲ್ಲಿಲ್ಲ. ಮತ್ತೆ 2018ರಲ್ಲಿ ಮತ್ತೆ ಜನ ಆಶೀರ್ವಾದ ಮಾಡಲಿಲ್ಲ.
ಇವರು ಅಧಿಕಾರಕ್ಕೆ ಬಂದಿರೋದು ಆಪರೇಷನ್ ಕಮಲದ ಮೂಲಕ ಅಧಿಕಾರಕ್ಕೆ ಬಂದಿದ್ದಾರೆ ಹೊರತು ಜನರ ಆಶೀರ್ವಾದದಿಂದ ಅಧಿಕಾರಕ್ಕೆ ಬಂದಿಲ್ಲ, ಮುಂದೆನೂ ಬರಲ್ಲ, ಮುಂದೆನೂ ಬರಲ್ಲ. ನೀವಿಬ್ರು ಇಬ್ರು ಜೊತೆ ಸೇರ್ಕೊಂಡ್ರೂ ಬರಲ್ಲ. ಜನ ನಿಮ್ಮನ್ನ ಸಂಪೂರ್ಣವಾಗಿ ತಿರಸ್ಕಾರ ಮಾಡ್ತಾರೆ.
ಈಗ ಪಾರ್ಲಿಮೆಂಟಲ್ಲಿ ತೋರಿಸಿದಾರಲ್ಲ ಎಷ್ಟಪ್ಪ, 140 ಸೀಟು, 140 ಸೀಟ್ ಲೀಡ್ ಬಂದಿದ್ದೀರಿ.
ಮಾನ್ಯ
ಇನ್ನೊಂದು 2 ವರ್ಷ ಆಗಿ ನಿಮ್ಮ ಸರ್ಕಾರ ಎಲ್ಲ ಅವ್ಯವಹಾರ ಎಲ್ಲ ಆದ್ಮೇಲೆ ನಾವು 175 ಸೀಟ್ ಗೆಲ್ತೀವಿ. ಬರ್ದ್ ಮಾಡ್ಕೊಳ್ರಿ ಹೇಳಿದ್ದೀನಿ. ನೆಕ್ಸ್ಟು 175 ಸೀಟು ಗೆದ್ದೇ ಗೆಲ್ತೀರಿ ನಾವು, ಬರ್ದ್ ಮಾಡ್ಕೊಳ್ರಿ.
ಈಗ ಐದು ಪಂಚಾಯತಿ, ಪಟ್ಟಣ ಪಂಚಾಯತಿ ಎಲೆಕ್ಷನ್ ನಡೀತು. ಎಷ್ಟು ಗೆದ್ರಿ ನೀವು?
ರೂಲಿಂಗ್ ಇದ್ದಾಗ ನಾವೆಲ್ಲ ಗೆದ್ದಿದ್ದೀರಿ
ಏನು ಗೆದ್ದಿಲ್ಲ ನೀವು. ನೀವು ಯಾವಾಗಲೂ ರೂಲಿಂಗ್ನಲ್ಲೂ ಇದ್ದಾಗಲೂ ಗೆದ್ದಿಲ್ಲ, ಅಧಿಕಾರದಲ್ಲಿ ಇದ್ದಾಗಲೂ ಗೆದ್ದಿಲ್ಲ, ಅಧಿಕಾರ ಇಲ್ಲದೇ ಇದ್ದಾಗಲೂ ಗೆದ್ದಿಲ್ಲ.
ಸರ್. ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆಗಿದ್ದಾಗ ಎಲ್ಲ ಬೈ ಎಲೆಕ್ಷನ್ ನಾವೇ ಗೆದ್ದಿದ್ದು. ತಿರ್ಗಿ MLA election ಸೋತವ್ಬಿಟ್ರಿ. ಎಲ್ಲ ಬೈ ಎಲೆಕ್ಷನ್ ನಾವೇ ಗೆದ್ದವೆಲ್ಲ, ಮುಟ್ದವೆಲ್ಲ ನಾವೇ.
ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ನೀವು ಗೆದ್ದಿಲ್ಲ. ಬೆಂಗಳೂರು ಒಂದು ಬಿಟ್ಟರೆ ಬೇರೆ ಕಡೆ ಎಲ್ಲೂ ಗೆದ್ದಿಲ್ಲ, ಗ್ರಾಮ ಪಂಚಾಯತಿಗಳಲ್ಲಿ ಗೆದ್ದಿಲ್ಲ.
ಬೇರೆ ಅದು ಬೇರೆ, ರೂಲಿಂಗ್ ಬೇರೆ, ವಿರೋಧ ಪಕ್ಷ.
ಅದರಿಂದ ನಾವು 3 ಬೈ ಎಲೆಕ್ಷನ್ ನಡೀತಲ್ಲಪ್ಪ, ಯಾಕೆ ನೀವು ಸೋತ್ರಿ? ಚನ್ನಪಟ್ಟಣ ಯಾಕೆ ಸೋತ್ರಿ? ಶಿಗ್ಗಾಂವ್ ಯಾಕೆ ಸೋತ್ರಿ? ಸೇಡಂ ಯಾಕೆ ಸೋತ್ರಿ? ಚನ್ನಪಟ್ಟಣ ಅಲ್ಲಿ ಗೆದ್ದಿದ್ದದು ನೀವು, ಅಲ್ಲಿ ಸೋತ್ರಿ.
ಎರಡು ಮಾಜಿ ಮುಖ್ಯಮಂತ್ರಿಗಳ ಕ್ಷೇತ್ರ.
ಶಿಗ್ಗಾಂವಿ ಅಲ್ಲಿ ಸೋತ್ರಿ.
ಕರ್ಕೊಂಬಂದು ಯೋಗೇಶ್ವರನ ಆಪರೇಷನ್ ಮಾಡಿ ಗೆದ್ಬಿಟ್ಟು ಗೆದ್ದು ಅಂದ್ರೆ ಹೇಗೆ ಸರ್?
ಆಯ್ತಪ್ಪ.
ರಾಜ್ಯದಲ್ಲಿ ಮಳೆ ಬೆಳೆ ಜಾಸ್ತಿ ಆಗ್ತಾ ಇದೆ, ಅದ್ರ ಬಗ್ಗೆ ಬನ್ರಿ.
ಆಯ್ತು, ಈಗ
ಹೇಗೆ ಯೋಗೇಶ್ವರ ಎಲ್ಲಿದ್ರು ಮೊದಲು? ಮತ್ತೆ ಆಮೇಲೆ ನೀವು ಕರ್ಕೊಂಡಿಲ್ವಾ? ಇದು ರಾಜಕೀಯ ಸ್ಥಿತ್ಯಂತರಗಳು ನಡೀತಲೇ ಇರ್ತವೆ.
ಈಗ ಸುರೇಶ್, ಈಗ
ಸರ್, ನಿಮ್ಮಂತೆ ಮಾತಾಡಕ್ಕಾಗತ್ತ ನಾವು?
ಸುರೇಶ್ ಗೌಡ, ನಿನ್ನ ಕತೆ ಹೇಳಲ್ಲ ನಾನು, ಸುಮ್ಮನೆ ಕೂತ್ಕೊಳ್ಳಿ, ಬೇಡ.
ರಾಜಕೀಯ ಚರ್ಚೆ ಬೇಡ, ಈಗ ಉತ್ತರ ಕೊಡ್ತಾರೆ, ಅದ್ರ ಬಗ್ಗೆ ಚರ್ಚೆ. ಸರ್, ಡೆವಲಪ್ಮೆಂಟ್ ಬಗ್ಗೆ ಉತ್ತರ ಕೊಟ್ಟರು ಬಿಡಿ ಸರ್.
ಇಂಟ್ರೆಸ್ಟ್ ಇಲ್ಲ.
ನಿಮ್ಗಿಲ್ಲ, ನಾವೇನು ಮಾತಾಡ್ತಿಲ್ಲ ಸರ್, ನೀವೇ ಎಲ್ಲ ಸುತ್ತಿ ಬಳಸಿ ಮಾತಾಡ್ತಿರೋದು.
ಆಯ್ತು ಸುರೇಶ್, ಪ್ರತಿಯೊಂದು ಗೆದ್ದೆದು ಮಾತಾಡೋದು ಹೇಗೆ? ಪ್ರತಿಯೊಂದು ಶಬ್ದಕ್ಕೂ ಪ್ರತಿಯೊಂದು ಮಾತಿಗೂ ಏನು ಮಾತಾಡ್ಲಿಕ್ಕೆ ಇಲ್ವಾ?
ಸರ್, ಡೆವಲಪ್ಮೆಂಟ್ ಬಗ್ಗೆ ಮಾತಾಡ್ಲಿ ಸರ್.
ಇದು Asianet news network ಪ್ರಸ್ತುತಿ.